ಇದು ಫಸ್ಟ್ ಬಿಚ್ಚ.
ಅದು.
ತಡ್ರಿ ತಡ್ರಿ ತಡ್ರಿ. ಹಾಂ, ಶಿವಾನಂದ ಐತೆ ಅದು. ತಡ್ರಿ ಒಂದು ಸೆಕೆಂಡ್. ರವಿ ಹದ್ಲಿ. ಒಳಗೆ ಬರ್ರಿ. ಬರ್ತಾರಳ ಅವ್ರು, ನಾವು ಹಚ್ಚೋದ ಬೇಡ ಅವ್ರಿಗೆ.
ಮಕ್ಕೋ ತುಗುಡ್ತೀಯಕ್ಕ.
ಕ್ಲಾಕನ್ನು.
ತುಗುಡ್ಸು ಆಟ ನೋಡಲ್ಲ.
ಸೈಡ್ ಮಕ್ಕೊಂಡ್ಬಿಡ್ರಿ ಒಂದು ಸೈಡ್.
ಲಾಕದ ಬರೋಬ್ಬರಿ ತಗೋದ.
ಇದನ್ನ ಹಿಡ್ಕೋ ಸೀನು ಹಿಂಗ.
ಕೊಟ್ಟೆ ನಮ್ಗೆ ಇದಾಗೈತಿ, ವಿಡಿಯೋ ಮಾಡ್ಕೋ. ಫೋನ್ ಕೊಡಂಗಿ ಕೊಡ್ತೀನಿ.
ಹಾಂ, ಬಾರಿಪ್ಪ ಕ್ಲಾಕ್. ತೆಲುಗುಂಬ ಇಲ್ಲ, ಇಲ್ಲೇ ನೋಡಲ್ಲೇ ಕ್ಲಾಕ್ ಹಾಕಕ್ ಬೇಷ್ ಆತು. ಬೆಳವಣಿಗೆ.
ಇದ್ರದ್ದು ಏನ ಐತಿ ಇಲ್ಲಿ ತಳಗ ಜೋಡ್ಸ್ಬೇಕು.
ವಾಪಸ್ ಬಾಕ್ಸ್ ಹಾಕದಕ್ಕೆ. ಆನಂದನ ವಾಪಸ್ ಸಿಂದೋಗಿ.
ಇವು ಎದಕ್ಕಾರ ಬೇಕಾಕ.
ಆ ಹಾಳಿ ಅದ್ರೊಳಗೆ ಇಡ, ವಾಪಸ್ ಮಡಚ್. ನೀವ ಚೆನ್ನಾಗಿ ಮಡಚ್ರಿ ಅದನ್ನ. ಅದ ಬಾಕ್ಸ್. ರವಿ ಬಿ ಹದ್ ಹೂಲಿ.
ಒಂದ್ ಪಾತ್ಲ ಕೊಟ್ಟಾರ.
ಏ ಹಚ್ಚು. ಏ, ಕಳ್ಸು, ಈಗ ಮುಖ, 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 ಹಿಂಗ್ ಮುಖ. ಈಗ ಮುಖರಿ ಈ ಕಡೆ ಮ್ಯಾಗ. ಮುಖರಿ ಈ ಕಡೆ.
ಫೋಟೋನು.
ಹಾಂ, ಸರಿ, ಬರೋಬ್ಬರಿ.
ಫೋಟೋ ಫ್ರೇಮ್. ಗಣಪತಿ.
ಹಚ್ಚು ಹಚ್ಚು.
ತೋರಿಸು.
ಹಚ್ಚು.
ಗಣಪತಿ.
ಹಚ್ಚು.
ಬಿಚ್ಚ ಅದನ್ನ. ಇದನ್ನ ಬಿಚ್ಚ ಗುಂಗೋಳದ್ದು. ಅಪ್ಪಿ, ಆ ಸ್ಟಿಕ್ಕರ್ ಅದ್ರ ಹಿಂದೆ ಹಚ್ಬಿಡ ಅದ್ರ. ಹೌದಲ್ಲ? ಅದ್ರದ್ದು ಈಗ ಈಗ ತಡಿ, ಇದನ್ನ ಬಿಚ್ಚಬೇಡ ತಡಿ. ಅದ್ರ ಸ್ಟಿಕ್ಕರ್ ಅದ್ರ ಹಿಂದೆ ಹಚ್ಚ. ಅವ್ರದಂತ್ರು ಅದು ಹೆಸರು ಐತಿ.
ಇದು ಕುಂಕುಮದ್ ನೋಡ್ತಾರೆ.
ಇಲ್ಲ, ಕುಂಕುಮದ್ದಲ್ಲ ಅದು, ಸ್ಪೈಸಸ್ ಹಾಕುದದು, ಮಸಾಲೆ ಅದು. ಈ ಸೈಡ್ ಬಿಚ್ಚ.
ಏನಾರ ಅರ್ಶಿನ ಪುಡಿ, ಮಸಾಲೆ ಪುಡಿ ಹಾಕುದದು.
ನೋಡಣ.
ಹಿಂದೇನಿದೆ.
ಹ್ಞೂ.
ಅಲ್ಲ.
ಹೊರಗೆ ತೆಗಿ.
ಇದಲ್ಲಕ್ಕ ಇಟ್ಟಿಲ್ಲ ನಾನು.
ಹ್ಞೂ, ಇಲ್ಲ ಐತ್ ನೋಡು. ಗೋಡಂಬಿ, ಬಡೆ ಸೊಪ್ಪು ಅದು ಹಾಕುದು.
ಬಡೆ ಸೊಪ್ಪು.
ಬರವಲ್ದು
ಹ್ಞೂ.
ಏನಾರ ಅಡಿಕೆ ಹೋಳು.
ಹ್ಞೂ.
ಅಕ್ಕ.
ಒಂದು ಸುಣ್ಣದ ಚೀಟಿ.
ಬರ್ವಲ್ದಾ? ಹ್ಞೂ, ಹೋಲ್ ಬಿಡು.
ಎಟ್ಲೆ ಪುಟ್ಟಿ.
ಹ್ಞೂ. ಆನಂದಣ್ಣವ್ರದ್ದು ಅಲ್ಲದು.
ಇಲ್ಲಿ ಅಡಿಕೆ.
ಹ್ಞೂ.
ಸುಣ್ಣದ ಚೀಟ.
ಹ್ಞೂ.
ತಂಬಾಕ.
ಅಲ್ಲ, ದ್ರಾಕ್ಷಿ, ಗೋಡಂಬಿ ಇಂಥವರ ಏನಾರ ಹಾಕ್ಬೋದು ಒಟ್ಟು.
ಹ್ಮ್. ಅಲ್ಲ, ಅವಂದು ಅವನು ಹೇಳಕತ್ತಾನ ನೋಡಿ.
ಇಲ್ಲ ಸಾಸ್ಮಿ ಜೀರಿಗೆ.
ಇದನ್ನ ತೆಗಿಲ್ ಈಗ ಹೊರಗೆ ಇಡ್ಲಿ, ಅದ್ರಾಗ ಹಾಕ್ಲಿ.
ಅದ್ರೊಳಗೆ ಹಾಕು. ಈಗ ಯಾಕೆ?
ಹಾಳಿ ಹಾಕದನ್ನ ಆ ಹಾಳಿ ಹಾಕ.
ಅದ್ಯಾರ್ದು? ಶಂಕರಯ್ಯ ವಿಭೂತಿ ಮಠ. ಹ್ಞೂ, ಗುಮ್ಗೋಳ್ದಾರ್ದು ನೋಡಿ.
ಲಾಸ್ಟ್ ಮನೆಗೆ ಹೋಗಿ ಬಂದೀವಿ, ಹಳೆ ಬರ್ತೈತೆ.
ಹ್ಞೂ, ರಾಧಾಕೃಷ್ಣ.
ಮೂರು ಸಾಕು.
ಹ್ಞೂ.
ಶೇಖಣ್ಣ ಏನೋ ಗುಂಬ ಶೇಖಣ್ಣ.
ನೆಕ್ಸ್ಟ್
ಅವ್ರ ಗಿಫ್ಟ್ ತಂದಿಲ್ಲ, ಬಂದಿದ್ರ ಬೆಳಿಗ್ಗೆ ಬಂದು ಹೋಗ್ಯಾರ.
ಇದು ಯಾರ್ದು ಇದಕ್ಕೆ ನೇಮ ಐತ?
ಡ್ಯೂಟಿಗೆ ಹೋಗ್ಯಾನವ.
ಇದ ಅಕ್ಷತಾನ್ ಬಿಚ್.
ಏನ್ ತಂದಿಲ್ಲ ಅವ.
ಅಕ್ಷತ.
ಇವು ಹಾಳು ಎದಕ್ಕಾರ ಬರ್ತಾವ್ರಿ.
ಇಡು ಬೇ, ಇಲ್ಲಿ ಮಡಿಚಿಡ್ತೇನಿ.
ಇದನ್ ಬಿಚ್ಚ್ರಿ, ಇವ್ರದ್ದು ಇದು. ಹ್ಞೂ, ಅಣ್ಣಾರ್ದು.
ಯಾವ?
ಇವ್ರಿಷ್ಟ್ರು ಕೊಟ್ರಲ್ಲ ನಾರಾಯಣಣ್ಣವ್ರ ಫ್ರೆಂಡ್ಸ್ ಅದು ಕೂಡಿ.
ನಾರಾಯಣ ಮಾಮ. ಇದು ಯಾರ್ದು?
ಅದು ಅದು ಅವ್ರ ಫ್ರೆಂಡ್ಸ್ ಅದು.
ನಾರಾಯಣ ಅಂತಕು.
ಅವ್ರಿಗೆ ತರಿಸ್ರಿ ಕೇಕ್.
ಇಷ್ಟು ಮೊದಲ ಹಚ್ಚೊಂದು 8 ಗಂಟೆ ಆತು.
ಹ್ಞೂ.
ಮಕ್ಕನ ನಮ್ಮ ಮಾಮ.
ಇವತ್ತು ಯಾರ?
ನಾರಾಯಣ ಮಾಮ.
ಯಾರಂದ್ರ?
ನಾವು ಅಂದ್ರ ಅತ್ತಿಯಾರು ನೀವು ಕಿಲಿ ಇನ್ನ ತರಾಕ್ ಲೇಟ್ ಆಯ್ತು.
ಅವನ ಬರ್ತಡೇ ಐತೆ, ಹೋಗಿ ಕೇಕ್ ಕಟ್ ಮಾಡಿಸ್ಕೊಂಡ್ರತಂತ.
ಅವಂದು ಬರ್ತಡೇ ಇವತ್ತು ನಾರಾಯಣದ. ಬಂದು ಇಷ್ಟೆಲ್ಲ ಮಾಡ್ಯಾನವ. ಒಂದು 200 ರೂಪಾಯಿ ಒಂದು ಕೇಕ್ ತೊಗೊಂಬಂದು ನಾವು ಕೇಕ್ ಕಟ್ ಮಾಡಿಸಿ ಬರ್ತೀವಿ.
ಹೋಗ್ಬರ್ರಿ.
ಹ್ಞೂ.
ಅದನ್ನ ಆಗಿಲ್ಲಾಗ ಹೇಳಿನಕ್ಕಿಗೆ.
ನಾ ಹೂನ ಅಂದೇನೆ, ನಾನ ನೆನಪು ಮಾಡೇನ ಅದನ್ನ.
ಯಾರ ಕೇರ ಯಾರ ಕೇರ ಸಾವಿರ ಸಾವಿರ ರೂಪಾಯಿ ಖರೆ ಕೊಡ್ರ ಅದನ್ನ.
ನಾ ನಿಮ್ಗೆ ನೀವೇನು ನೆನಪು ಮಾಡೋದು?
ಹಂಗೆ ನೆನಪು ಮಾಡ್ದಲ್ಲಿ ನೀನು.
ಅಂದ್ರ ಕಿಲಿ ಕೊಡು ಲೇಟ್.
ಅಕ್ಷತಾ ಕೊಟ್ಟಿದ್ ನೋಡ್ರಿ ಅದು ರೀ, ಅಕ್ಷತಾ ಕೊಟ್ಟಿದ್.
ಚಂದ ಐತಲ್ಲ ಅಕ್ಕ?
ಭಾಳ ಆಗ್ಯಾವ ಇವು ರಾಧಾಕೃಷ್ಣ.
ಹ್ಞೂ, ಚಂದ.
ಏನು
ಇದು ಇದೇನ?
ಅಕ್ಕ.
ಅವನ್ನ ಹೊಳ್ಳಿ ಹಾಕಿದ್ದು.
ಇದು ನಿಮ್ಮ ಮಂಜು MD, ಮುತ್ತು ಹಿತ್ತಲ ಮನಿ, ಸಂತೋಷ್ ಚೈನರ್ ಗೆಳೆಯರ ಬಳಗ ಬಿಚ್ಚಪ್ಪಿ ಅದು.
ಇವ್ನು ಅಷ್ಟು ಸೇಫ್ಟಿ ಮಾಡಿ ನಾಳೆ ಮಾಡಕ್ ಬರ್ತಾವ.
ಏನು ಮಾಡ್ತೀರಿಪ್ಪ? ತಗಿ ಹೇಳ್ತಾನ.
ಮತ್ತೆ ಏನು ಮಾಡ್ತೀನಿ ಅವನು?
ತಗಿ ಹಾಕುನಂತ. ಹೊಸ ಮನಿ ಐತಿ, ಇಷ್ಟು ದೊಡ್ಡದೈತಿ ಜಾಗ ಎಲ್ಲ ಹಾಕಾಕ. ಹಾಕೊಳ್ಳೋಣಂತ ಮನಿ ತುಂಬ ನೋಡ.
ಇದಕ್ಕ.
ಇಲ್ಲಿ ಹಾಕಾಕ್ ಬಾರಿ ಆಕ್ಕತ್ ನೋಡಿದ.
ಯಾರು ಕೊಟ್ಟರು?
ನಿಮ್ ನಾರಾಯಣಣ್ಣಾರ ಸೀನು ಮುಂದ್ ಹಾಕಾಕ್ ಬಾರಿ ಆಕ್ಕತ್ತದ.
ಕರೆಕ್ಟ್ ಐತಿ ನೋಡಪ್ಪ ಇದು.
ಈ ಕಡೆ ತೋರಿಸ.
ಆದ್ರೆ ನನಗೆ ಹಾಫ್ ಕೊಡ್ಬೇಕಾಗಿತ್ತು ಅವ್ರು.
ಈ ಕಡೆ ತೋರಿಸ್.
ಹ್ಞೂ, ಹೇಳ್ತಿದ್ನಿ ತಡಿ ಅವ್ರಿಗೆ.
ಕೊಡ್ರಿ. ಬಳಸಿಲ್ಲ.
ಭಾರಿ ಇಪ್ಪ. ಇಲ್ಲಾರ ಅಲ್ಲಿ, ಇಲ್ಲಾರ ಅಲ್ಲಿ, ಎಲ್ಲಾದ್ರೂ ಹಾಕೊಳಕ್ ಬರುತ್ತೆ.
ವೆಂಕಟೇಶ್ವರದ ಯಾಬೇಕಾಯ್ತು?
ಅಲ್ರಿ, ಹಾಫ್ ಹಾಫ್ ಆಗಿತ್ತು.
ಇಲ್ಲ ಅಲ್ರಿ, ಹಾಫ್ ಕತ್ತಿಲ್ಲ ಅಲ್ರಿ, ಅದು ದೊಡ್ಡದ ಇರ್ಲಿ.
ರಾಧಾಕೃಷ್ಣ.
ಪೂರ್ಣ ಪೂರ್ಣ ಮಂಗಳ ಮೂರ್ತಿ ಅದ ಇರ್ಲಿ.
ಅಂದ್ರೆ ಡಿಫ್ರೆಂಟ್ ಆಕತಿ.
ಅವ್ರ ಫ್ರೆಂಡ್ಸ್ ಕೊಟ್ಟಿದ್ದೆ.
ಹಾಕ್ಬಿಡೋಣ ಇದನ್ನೀಗ.
ನಿನ್ ಫ್ರೆಂಡ್ಸ್ ನೋಡಪ್ಪ ಇಲ್ಲಿ.
ಏನು?
ಚಂದ ಐತಿ.
ಹಾಕ್ಬಿಡೋದು ಇದನ್ನೀಗ ನಾನು.
ಈಗೆಲ್ಲ ಹಾಕುತ್ತೀರಿ, ಮಿಷಿನ್ ಗಿಷಿನ್ ಹಾಕಿ ಹೋಗ್ಬೇಕ್ರಿ, ಅದಕ್ಕೆ ಅಲ್ಲೇ ಅದಾವು.
ಈ ಗಿಡ ಮರ.
ಆ ಮನ್ಯಾಗ ಅದಾವು, ಸರಳ ಹೇಳ್ರಿ ಈಚ ಕಡೆ.
ಬಿಟ್ಟ ಅಕ್ಕ ನೋಡಿದೆ.
ಸಂಡೆ ಹಾಕ್ತಾನ, ಸಂಡೆ.
ಸಂಡೆ ಹಾಕೋಣಂತೆ, ಎಲ್ಲ ಸೆಟ್ ಮಾಡ್ರಿ.
ಮಾಡಿದೆ ನೋಡ್ ನಿನ್ ಗೆಳೆಯರ್ ನೋಡು.
ಸಂಡೆ ಹಾಕ್ತಾನ ಹೇಳ್ರಿ.
ಅವು ಕಿರೀಟ ಮ್ಯಾಲ ಅದಾವನ?
ಹ್ಮ್, ಹಳ್ಳವು.
ಇಲ್ಲ ಇಲ್ಲ, ಅದು ಚಂದ ಅದಾವ ಕೇಳ್ರಿ ಅವ್ನ ಎಲ್ಲ ನಾ ಎಲ್ಲ ಎಲ್ಲಿ ಬೇಕು ಸೆಟ್ ಮಾಡ್ತೀನಿ.
ಇದು ತಡಿಯಪ್ಪಿ. ಏಗಪ್ಪ ಪರಮೇಶ್ವರ್ ರೀ, ಏಗಪ್ಪ ಪರಮೇಶ್ವರ್ ಶಿರಗುಪ್ಪಿ ಸ್ಟೇಷ್ನರಿ ಅಂಗಡಿ.
ಇನ್ನ ಎಲ್ಲೆಲ್ಲಿ ಬೇಕಲ್ಲಿ ಸೆಟ್ ಮಾಡ್ತೀನಿ.
ಹ್ಞೂ, ಯಾರು ಹೇಳಿ?
ಶಿರಗುಪ್ಪಿ ಏಗಪ್ಪನವ್ರು.
ಅವ್ರು ಇದಕ್ಕೆ ಹೋಗಿದ್ವಲ್ಲ ಅವ್ರು ಸ್ವೀಟ್ ಮಾರ್ಟಿಗೆ ಒಮ್ಮೆ.
ಅಲ್ಲ, ಇದು ಸ್ಟೇಷ್ನರಿ
ಅಲ್ಲೆಲ್ಲ
ಅದು ಮುಕ್ಕಟ್ಟು ಬಂದನ್ರಿ ಹುಡುಗನ್ ಕರ್ಕೊಂಡು ಅವ್ರು.
ಅಂಗಡಿ, ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಒಳಗೆ ಸ್ಟೇಷ್ನರಿ ಅಂಗಡಿಯಾಗ ಮಾತಾಡ್ಸಿ.
ಹಾಂ, ಮೂಗಿ ಪಟ್ಟಕ್ಕಿದ್ದಾನೆ.
ಏನು ಆಗಿಲ್ಲ, ಕರೆಕ್ಟ್ ಐತಿ ಎಲ್ಲ, ಮಸ್ತ್ ಐತಿ, ಭಾರಿ ಐತಿ ನೋಡಿ.
ಏನು ಹತ್ತಿಲ್ಲ ಅಡ್ರಿ, ಏನು ಹತ್ತಿಲ್ಲ. ಚಂದ ತಾಳಿದ ಕ್ವಾಲಿಟಿನೂ ಹಂಗ ಇಟ್ಟಾರ ಆ ಜಗಕ್ಕೆ ಆಗುವಂಗ.
ಅಚ್ಚು ಅಚ್ಚು.
ಹ್ಞೂ, ಆ ಕಾಂಬಿನೇಷನಿಗೆ ಕರೆಕ್ಟ್ ಆಗೋಂಗೈತಿ.
ಅಜ್ಜನ್ ಕೆಳಗ್ ಕುಂದ್ಸೋದ್ ನಗರ್ಕ ಮುರ್ತೈತದ.
ಅದೇನಪ್ಪ?
ಅದು ಗಡಿಯಾರ ಮತ್ತೆ.
ಏನು ಮಣಿ ಐತಿ ಹಿಂಗನ.
ಇಲ್ಲ. ಗಣೇಶ್.
ಗಣೇಶ್ ಚಂದ ಐತಿ ನೋಡ, ಡಿಫ್ರೆಂಟ್ ಐತಿ. ಅಲ್ಲೇ ಇಡು. ಹ್ಞೂ,
ತೊಂಬರ್ರಿ, ಪಟ ಪಟ ಕೊಡ್ರಿ.
ಇದು.
ವಿಡಿಯೋ ಆಫ್ ಮಾಡೋದಂತ ತೆಗಿ ಮಟ ಆರಾಮ ಮಾಡೈತಿ.
ಇದು ಯಾರ್ದನ ಹೆಸ್ರ ಇಲ್ಲ.
ಅದು ಒಂದ್ ಹುಡುಗಿ ಹಿಡ್ಕೊಂಡ್
ವಿಡಿಯೋ ಇಲ್ಲಿ ಪೋಸ್ಟ್ ಮಾಡ್ಬೇಕು.
ಫ್ರಾಮ್ ಶಿವಾನಂದ್, ಶಿವು ಅಣ್ಣವ್ರು ಕೊಟ್ಟಿದ್ದಿದ್ದು.
ಯಾರು?
ನಿಮ್ಮ ಫ್ರೆಂಡ್ ಅಗ್ಸನ್ ಕೊಪ್ದಾರ.
ಹ್ಞೂ. ಹ್ಞೂ.
ಯಪ್ಪ, ಬುಡಕ್ ಹಾಕ್ಯಾರ, ಇಲ್ಲಿ ಹಾಕ್ಯಾರ ಇದನ್ನ.
ಇಲ್ಲೇ ಐತ.
ತೆಗಿತಾರ.
ಶ್ರುತಿಗ್ ಚಲೋ ಕೊಟ್ರಿ ಇಲ್ರಿ ಸೀರೆ? ಚಲೋ ಕೊಟ್ರಿ ಏ ಪತ್ತಂದ.
ಎಲ್ಲಾರ್ಗು ಚಲೋ ಅದ ಕೊಟ್ಟೆ.
ಆಲ್ರೆಡಿ ಆಲ್ರೆಡಿ ಸುತ್ತೀವಿ.
ಬ್ಯಾರೆ ಊರಿದ್ದ ರಿಲೇಟಿವ್ಸ್ ಯಾರ್ಯಾರು ಬಂದಾರ ಎಲ್ಲಾರ್ಗು ಚಲೋ ಕೊಟ್ಟೆ.
ಅವ್ರು ಯಾರೋ ನಾಟಿಡ್ರಲ್ಲ, ಅವ್ರು ಯಾವ ಊರು ಅವ್ರು? ಆ ಕುಂತಿದ್ಲಲ್ಲ ಕವಿ.
ಗಣಪ ಐತ್ ನೋಡಿ.
ಇದೊಂದು ಗಣಪ ಐತಿ ನೋಡಿ.
ಗಣೇಶ.
ಹ್ಞೂ, ಶಿವಾನಂದ ಅಣ್ಣವ್ರು ಕೊಟ್ಟಿದ್ದೆ, ಚಂದ ಐತಿ.
ಅವ್ನ ಏನ್ ಮಾಡೋಣ ಅಂತಲ್ಲಿ ಹಿಂಗೆ ಹಾಕ್ಬಿಡೋಣ.
ಹಿಂದ್ ಹೆಸರ ಬರ್ದಾರ.
ಅಲ್ಲಿ ಒಳಗ ಮಸ್ತ್ ಕಾಣ್ತೈತಿ.
ಒಳಗಿನ ಸೈಡ್ ಒಂದು, ಹೊರಗಿನ ಸೈಡ್ ಒಂದು, ದೊಡ್ಡ ಸೈಜ್ ಇದ್ದಲ್ಲ.
ಅರ್ಜುನ್ ಕೊಪ್ಪ.
ಅಗ್ಸನ್ ಕೊಪ್ಪ.
ಅರ್ಜುನ್ ಕೊಪ್ಪ ಯಾರು?
ಅಗ್ಸನ್ ಕೊಪ್ಪ ಇವ್ರದ್ದು, ಅವ್ರ ಊರು ಹಿರೇ ಹನುಮಂತಗೌಡ್ರು. ಪ್ರೆಸೆಂಟೆಡ್ ಬೈ ಇಡ. ಇದು ಇದ ಭಾರಿ ಇಷ್ಟ ಆತ್ ನನಗೆ ಎಲ್ಲದ್ರೊಳಗು.
ಇದು ಯಾರೋ ಕೊಟ್ರಂದಲ್ಲ, ನಾರಾಯಣ ಯಾರು ಕೊಟ್ಟಾರ?
ಯಾವ್ದು?
ಇದೊಂದು ಆ ಟ್ಯಾಂಪೀಸ್ ಒಂದ.
ನಾರಾಯಣ ಯಾರು ಕೊಟ್ಟಿದ್ದಲ್ಲ.
ಇದು ನಾರಾಯಣ ಕೊಟ್ಟಿದ್ದು.
ಆ ಟ್ಯಾಂಪೀಸ್ ಭಾರಿ ಐತೆ ಅಲ್ಸೇನು ಅದು
ಹುಡುಗರು ಹೋಯ್ತಾವ ಡ್ಯಾನ್ಸ್ ಅಂತ.
ಹಾಂ ಹಾಂ ಹಾಂ.
ಟ್ಯಾಂಪೀಸ್ ನೋಡಿದೇನಪ್ಪ ನೀ?
ನೋಡಿದ್ರೆ ಮಸ್ತ್ ಆಗುತ್ತೆ.
ಹ್ಞೂ.
ಅದಕ್ಕೆ ಏನೋ ಜೋಡ್ಸೋದೈತಿ ಸೀನು. ತಳಗ ಅಳ್ಗ್ಯಾಡ್ತೈತಲ್ಲ ಅದು.
ಎಲ್ಲಿ ಜೋಡಿಸೋದೈತಿ?
ಸರಿ. ಎಲ್ಲಿ ಹೇಳ್ಬೇಕು?
ಇದಕ್ಕಲ್ಲ, ಅದಕ್ಕೈತಿ ಬಲೂನ್ ಪೀಸ್. ಹಾ, ಇದು ಬಸ್.
ಹಿಂಗೆ ಗಂಟೆ
ಗಂಟೆ ಅದ
ಇದು ಎಲ್ಲದಕ್ಕಿಂತ ಡಿಫ್ರೆಂಟ್ ಐತಿ.
ಅಳಿಗಾಡ್ತೈತಲ್ಲ ಅದು. ಏನು?
ಇಲ್ಲಿ.
ಅಯ್ಯೋ, ಕಾಯಕವೇ ಕೈಲಾಸ.
ಹಾ,
ಯಾರ್ದು?
ಸಾಕು ಬಿಡಪ್ಪ, ಮತ್ತೆ ನೆನಪು ಮಾಡಿದ್ನಲ್ಲ.
ವಿಶ್ವಗುರು ಬಸವಣ್ಣ ಯಾರು ಕೊಟ್ಟಿದ್ದನ ಅದು?
ಯಾರವರು? ಹೆಸ್ರ ಇಲ್ಲ ಇದಕ್ಕೆ, ನೇಮ ಇಲ್ಲ ಅದ್ರ ಮ್ಯಾಗ.
ಹೆಸರು ಇಲ್ಲ ಅದಕ್ಕೆ.
ಕಾಯಕ ಹೋಗಿ ಕೈಲಾಸ ಅಂದ್ರೆ ಕೊಟ್ಟಿದ್ದು ಮೂಲ ಅಂತ.
ಅದೊಂದ್ ಸಣ್ಣ ಹುಡುಗಿ ಇಟ್ಟ ನೀಲಿ ಕಲರ್ ಅಂಗಿ ಹಾಕೊಂಡ್ ಓಡಾಡ್ತೈತಿ ನೋಡು.
ಹಾ, ಈಗ್ಲೇ ಮುತ್ಯಾನ, ಜೇರ್ ಮುತ್ಯಾನ ಮಗಳು.
ಹಾಂ, ಅವ್ರು ಕೊಟ್ಟಾರನ.
ಫ್ರಾಕ್ ಇತ್ ನೋಡಿ ಇಷ್ಟ ಹುಡುಗಿ.
ಬಸವ.
ಹ್ಞೂ.